ನಾಗೇಶ್ ಮುದನೂರು ಖ್ಯಾತ ಉದ್ಯಮಿಗಳು, ನಮ್ಮ ಮಾವನವರಾದಂತಹ ಪ್ರೇಮನಗೌಡ ಪೊಲೀಸ್ ಪಾಟೀಲ್, ಅದೇ ರೀತಿಯಾಗಿ ಸಿರಸನಗೌಡ ಪೊಲೀಸ್ ಪಾಟೀಲ್ ಎಲ್ಲರೂ ಕೂಡ ಪೂಜ್ಯರು ಸನ್ಮಾನಿಸಬೇಕು. ಸಿರಸನಗೌಡ ಪೊಲೀಸ್ ಪಾಟೀಲ್ ಕೆಲ್ಲೂರು ಸನ್ಮಾನ ಸ್ವೀಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಮೌನೇಶ್ ಮತ್ತು ರೆಡ್ರಾಮಿ ಅವರು ಕೂಡ ಸನ್ಮಾನಿಸಬೇಕು. ಅದೇ ರೀತಿಯಾಗಿ ನಾಗೋ ಕಂಬಾರ ರೆಡ್ರಾಮಿ ಅವರೇ ಕೂಡ ಸನ್ಮಾನಿಸಬೇಕು. ನಾಗೋ ಕಂಬಾರ ರೆಡ್ರಾಮಿ ಬರಾದಾರ್ ರೆಡ್ರಾಮಿ. ಅದೇ ರೀತಿಯಾಗಿ ದೇವೇಂದ್ರ ಎಂ ಹಚ್ಚೂರ್ ಕೋಸ ಇವರು ಕೂಡ ಸನ್ಮಾನಿಸಬೇಕು. ದೇವತಾ ಶಿಕ್ಷಕರು ಕಾಚಾಪುರ್. ಅದೇ ರೀತಿಯಾಗಿ ಸೋಮಗೌಡ ಪೊಲೀಸ್ ಪಾಟೀಲ್ ಅವರು ಕೂಡ ಸನ್ಮಾನಿಸಬೇಕು. ಸೋಮಗೌಡ ಸೋಮಗೌಡ ಪೊಲೀಸ್ ಪಾಟೀಲ್ Kadakol
Rai Santosh ನೋಡಿ, ನಿಂದ್ರಿ ನಿಂದ್ರಿ.
C R C Kadakol C Kadakol. Devaraj ಮುಖ್ಯಗುರುಗಳು ಎಚ್ ಪಿ ಎಸ್ ಯತ್ನಾಳ್ ಅವರು ಕೂಡ ಸನ್ಮಾನಿಸಬೇಕು. ದೇವರಾಜ್ ಮುಖ್ಯಗುರುಗಳಿಗೆ. ಪ್ರಕಾಶ್ ಶಿಕ್ಷಕರು ಯತ್ನಾಳ್ ಇವರು ಕೂಡ ಸನ್ಮಾನಿಸಬೇಕು. ಪ್ರಕಾಶ್ ಶಿಕ್ಷಕರು ಯತ್ನಾಳ್. ಅದೇ ರೀತಿಯಾಗಿ ಸಾಯಿಬಣ್ಣ ಶಿಕ್ಷಕರು ಯತ್ನಾಳ್ ಅವರು ಕೂಡ ಸನ್ಮಾನಿಸಬೇಕು. ಸಾಯಿಬಣ್ಣ ಶಿಕ್ಷಕರು. ಶಂಕರ್ ಜಮಾದಾರ್ ಕಡಕೋಳ್, ಶಂಕರ್ ಜಮಾದಾರ್ ಕಡಕೋಳ್ ಅವರು ಕೂಡ ಸನ್ಮಾನಿಸಬೇಕು. ಶಂಕರ್ ಜಮಾದಾರ್ ಕಡಕೋಳ್. ಅದೇ ರೀತಿಯಾಗಿ ಸೋಮರಾಯ ಸುಂಟಾನ್ ಅವರು ಕೂಡ ಸನ್ಮಾನಿಸಬೇಕು. ಸೋಮರಾಯ ಸುಂಟಾನ್ ಕೊಟ್ಕುಡ್ಕಿ ಸೆಕಾಪುರ್ ಅವರು ಕೂಡ ಸನ್ಮಾನಿಸಬೇಕು. ಶಂಕರಪ್ಪ ಕೊಟ್ಕುಡ್ಕಿ ಸೆಕಾಪುರ್. ಪಕ್ಷದ ಅಧ್ಯಕ್ಷರಿಗೂ ಅತಿಥಿಗಳಿಗೂ ಎಲ್ಲರಿಗೂ ಹಾಗೂ ಕುಮಾರ
ಹಲೋ ರೀ.
ಸನ್ಮಾನ ಸ್ವೀಕರಿಸಿದ ಎಲ್ಲ ಅತಿಥಿಗಳಿಗೂ ಹಾಗೂ ಸನ್ಮಾನ ಮಾಡಿದ ಪೂಜ್ಯರಿಗೆ ಧನ್ಯವಾದಗಳು.
ನನ್ನ ನಮನಗಳನ್ನು ತಿಳಿಸುತ್ತಾ, ಇವತ್ತಿನ ದಿನ ಈ ಒಂದು ಗ್ರಾಮದೇವಿ ಉತ್ಸವದ ಪ್ರಯುಕ್ತ ನಮಗೆಲ್ಲರಿಗೂ ಆಹ್ವಾನ ಕೊಟ್ಟು ಈ ವೇದಿಕೆ ಮೇಲೆ ಸನ್ಮಾನ ಮಾಡಿದ್ದಕ್ಕಾಗಿ ಸಮಸ್ತ ಗ್ರಾಮಸ್ಥರಿಗೂ ಕೂಡ ಮತ್ತೊಮ್ಮೆ ನನ್ನ ನಮನಗಳನ್ನು ತಿಳಿಸುತ್ತೇನೆ.
ಅದೇ ರೀತಿಯಾಗಿ ಈ ಊರಿನ ಬಗ್ಗೆ ಬಹಳಷ್ಟು ನನಗೆ ಅಭಿಮಾನ ಇದೆ. ಸುತ್ತಮುತ್ತಲಿನ ಎಲ್ಲ ಊರುಗಳನ್ನು ಕಂಪೇರ್ ಮಾಡಿದಾಗ ಇಲ್ಲಿ ಹೇಗಿದೆಯಪ್ಪ ಅಂದ್ರೆ ಒಂಥರ ಬಾಂಧವ್ಯ ತುಂಬ ಚೆನ್ನಾಗೈತಿ. ಹೀಗಾಗಿ ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೀತಾವೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ಸಿ ಆರ್ ಸಿ ಅವರಿಗೆ. ಈಗ ನಾಗೇಶ್ ವಿಶ್ವಕರ್ಮ ಯಡ್ರಾಮಿ ಅವರು ವೇದಿಕೆ ಬಂದು ಸಂಗೀತ ಕಾರ್ಯಕ್ರಮ ನಡೆಸಿಕೊಳ್ಬೇಕಾಗ್ತದೆ. ನಾಗೇಶ್ ವಿಶ್ವಕರ್ಮ ಯಡ್ರಾಮಿ.
ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ. ಜರದ ಪೀತಾಂಬರ ನಿಲಿಗೆಯ ಹೊಳೆಯುತ್ತ, ಜರದ ಪೀತಾಂಬರ ನಿಲಿಗೆಯ ಹೊಳೆಯುತ್ತ, ಕರುಳನ ಮ್ಯಾಲೆ ತಾಯಿ ಕರುಣಾದಿ ಬೇಗನೆ, ಕರುಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಳೆ ಹೊಳೆಯುತ್ತ, ಹರಡಿ ಕಂಕಣದುಂಡು ಕರದಳೆ ಹೊಳೆಯುತ್ತ, ಚರಗಿ ಶಯನ ಹಾರದಿ ಹೊಳೆಯುತ್ತ ಸರಗಿ ಶಯನ ಚಂದ್ರ ಹಾರದಿ ಹೊಳೆಯುತ್ತ ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಮಂಗಳಾಂಗಿಯ ನಿನಗೆ ವಂದಿಸಿ ಬೇಡುವೆ, ಮಂಗಳಾಂಗಿಯ ನಿನಗೆ ವಂದಿಸಿ ಬೇಡನೆ. ಇಂದಿರೇಶನ ಕುಡಿಯುವುದು ನಮ್ಮನೆ ತನಕ, ಇಂದಿರೇಶನ ಕುಡಿಯುವುದು ನಮ್ಮನೆ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಾಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಾಳ ಕರುಣದಿಂದ. ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ.
ಹಲೋ, ಶರಣಪ್ಪ ಅವರು ಕಲಾವಿದರಿಗೆ ನೂರು ರೂಪಾಯಿ ಕೊಡ್ತಾರೆ, ಹಣವನ್ನು ಸ್ವೀಕರಿಸಬೇಕು. ನಮ್ಮ ಕರೆಯ ಓಟ ಬಂದಿರುವ ಎಲ್ಲ ಅತಿಥಿಗಳಿಗೆ ಧನ್ಯವಾದ ಅರ್ಪಿಸುತ್ತಾ ಈಗ ಪುರಾಣ ಮಹಾನಗರ ಕಾರ್ಯಕ್ರಮ ಎಲ್ಲರೂ ಕೂಡ ಎದ್ದು ನಿಂತ್ಕೋಬೇಕು. ಈಗ ಪುರಾಣ ಮಹಾನಗರ ಕಾರ್ಯಕ್ರಮ.
ಪರಮ ಪವಿತ್ರವಾಗಿರುವಂತಹ ಈ ಪುಣ್ಯ ಪುರಾಣದ ಸಂದರ್ಭದಲ್ಲಿ ಯತ್ನಾಳ ಗ್ರಾಮದ ಸಮಸ್ತ ಭಕ್ತರ ಕರೆಗೆ ಓಗೊಟ್ಟು ಇಲ್ಲಿಯೂ ತನಕ ಬಂದು ಏನ್ರಿ.
ಮಲಗಳು ಇಕೋ ಇಕೋ ಇಲ್ಲಾದ ನೋಡ ಸಖಿ ಸದಾ ಬೆಳಗುತ್ತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗುತ್ತದ ಜ್ಯೋತಿ. ತಾನೇ ತಾನು ಕುಳಿತು ತನ್ನೊಳು ಏನು ಕಳವ ತುಂಬಿ, ಏನು ಹೇಳಲಿ ಸ್ವಾನುಭಾವದ ಪೂರ್ಣ ತೋರಿದ ಜ್ಞಾನ ಮೂರ್ತಿಗೆ ಸದಾ ಸದಾ ಬೆಳಗುತ್ತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗುತ್ತದ ಜ್ಯೋತಿ. ನಿತ್ಯ ನಿರೂಪಾಧಿ ಉಪಾಧಿಗೆ ಅತ್ತದ ಬೆಳಬೀದಿ, ಸತ್ಯ ಚಿದಾನಂದನಾಗಿ ಎತ್ತ ನೋಡಿದಡತ್ತ ಅಮೃತಮಯವಾಗಿ ಸದಾ ಬೆಳಗುತ್ತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗುತ್ತದ ಜ್ಯೋತಿ.
ಸದಾ ಬೆಳಗುತ್ತದ ಹೃದಯ ಕಮಲದೊಳು, ಸದಾ ಬೆಳಗುತ್ತದ ಹೃದಯ ಕಮಲದೊಳು, ಇಕೋ ಇಕೋ ಇಲ್ಲಾದ ನೋಡ ಸಖಿ, ಸದಾ ಬೆಳಗುತ್ತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗುತ್ತದ ಜ್ಯೋತಿ, ಸದಾ ಬೆಳಗುತ್ತದ ಜ್ಯೋತಿ. ಸರ್ವೋಮಾಗೃತ ಸಂಪರ್ಕ ವಾಗರ್ತ ಪ್ರತಿಪತ್ತೆ ಜಗದ ಪಿತರಂದೇ ಪಾರ್ವತಿ ಪರಮೇಶ್ವರ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಆದಿಶಕ್ತಿ ದೇವಮಾತಾ ಮಾತಾ ಕಿ, ಸದ್ಗುರು ಮಹಂತ ಮಡವಳೇಶ್ವರ ಮಹಾರಾಜ್ ಕಿ.